ಚಪ್ಪರದಹಳ್ಳಿ ಪ್ರೀಮಿಯರ್ ಲೀಗ್ ಅಂತಿಮ ಮ್ಯಾಚ್. ಕಂಪ್ಲಿ ಪಟ್ಟಣದ ಚಪ್ಪರದಹಳ್ಳಿ ನಗರದ ಕ್ರಿಕೆಟ್ ಕ್ರೀಡಾಪಟುಗಳು ಆಯೋಜಿಸಿರುವ ಚಪ್ಪರದಹಳ್ಳಿ ಪ್ರೀಮಿಯರ್ ಲೀಗ್ಗೆ ಇತ್ತೀಚೆಗೆ ಭವ್ಯ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಲೀಗ್ಗೆ ಮುಖಂಡರಾದ ಅತುಲ್ಲಾ ರೆಹಮಾನ್, ಅಕ್ಬರ್, ವಸೀಂ, ಹಬೀಬ್, ನಾಗರಾಜ್, ಮಲ್ಲಿಕಾರ್ಜುನ್ ಸೇರಿದಂತೆ ಗಣ್ಯರು ಚಾಲನೆ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅಂಜುಮಾನ್ ಕಮಿಟಿಯ ಉಪಾಧ್ಯಕ್ಷ ರೆಹಮಾನ್ ಅವರು, ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯ, ಪ್ರೀತಿಯಿಂದ ಎಲ್ಲವನ್ನ ಗೆಲ್ಲಬಹುದು, ದ್ವೇಷದಿಂದ ಯಾವುದೂ ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಅಂತಿಮ ಪಂದ್ಯದಲ್ಲಿ ಟೀಮ್ ವಾರಿಯರ್ಸ್ ಹಾಗೂ ಸುಲ್ತಾನ್ ತಂಡ ಸೆಣಸಾಡಿದ್ದು, ಪ್ರಥಮ ಬಹುಮಾನವನ್ನ ಸುಲ್ತಾನ್ ತಂಡ ಹಾಗೂ ದ್ವಿತೀಯ ಸ್ಥಾನ ಟೀಮ್ ವಾರಿಯರ್ಸ್ ತಂಡ ಗೆದ್ದು ಬೀಗಿದವು.
ಬಣ್ಣದ ಬಟ್ಟೆಯನ್ನು ಉಡುಗೊರೆಯಾಗಿ ಉಡ್ಕೊಂಡು ಒಂದು ಅವ್ರ ಉತ್ಸಾಹ ನೋಡಿದ್ರೆ ಒಂದೇನೋ ಒಂದು ಹಬ್ಬ ನಡೆಯಕತ್ತೈತಿ ಇವತ್ತಂದಂಗ ಅನ್ಸ್ತೈತಿ. ಯಾಕಂದ್ರೆ ಈ ಶಾಲೆ ಹೋದಂತ ಈ ಚಿಕ್ಕ ಮಕ್ಕಳಿಗೆ ನಿಮ್ಮಿಂದ ಒಂದು ದೊಡ್ಡ ಪ್ರೋತ್ಸಾಹ. ಇವ್ರು ಮುಂದೆ ಬರೋಂಥ ದಿನಗಳಲ್ಲಿ ಇವ್ರು ಆಡಕತ್ತಾರ, ಇವ್ರು ಹಿಂಗ ಆಡಕತ್ತಾರ ಅಂದ್ರೆ ನಾವು ಊಟ ಒಳ್ಳೆ ಈ ತರ ಆಡ್ಬೇಕಂತೇಳಿ ಅವ್ರ ಮನ್ಸಲ್ಲಿ ಒಂದು ಕ್ರೀಡೆಯ ಪ್ರೀತಿ ಹುಡ್ತೈತೆ. ನಾವು ನಿಮ್ಗೆ ಈ ವೇದಿಕೆ ಮುಖಾಂತರ ಏನ್ ಹೇಳೋದಂದ್ರೆ, ಈ ಚಟುವಟಿಕೆ, ಈ ಕ್ರೀಡೆ ಎಂಬುದು ಒಳ್ಳೆಯ ಚಟುವಟಿಕೆ, ಇಂಟರ್ನ್ಯಾಷನಲ್ ವೇದಿಕೆಯಲ್ಲಿ ನಡೆಯುವಂತ ಒಂದು ಕ್ರೀಡೆ. ಈ ಕ್ರೀಡೆಗೆ ತಾವೆಲ್ಲರೂ ಪ್ರೋತ್ಸಾಹದಿಂದ ನೀವು ಆಡಿ ಮತ್ತೆ ಬೇರೆ ಹುಡುಗರು ಕೂಡ ಪ್ರೋತ್ಸಾಹ ಮಾಡ್ಬೇಕು. ಇದರಲ್ಲಿ ಪ್ರೀತಿ ವಿಶ್ವಾಸದಿಂದ ಆಡ್ಬೇಕು. ಮತ ಭೇದ ಜಾತಿ ಅಂತೇಳಿ ತರಬಾರ್ದು. ಯಾವುದನ್ನಾಗ್ಲಿ ಎಲ್ಲಾರು ಒಗ್ಗಟ್ಟು ಕೂಡಿ ಕ್ರೀಡೆ ಆಡ್ಬೇಕು. ಸೋಲು ಗೆಲುವು ಎಂಬುದು ಇದ್ದಿದ್ದೇ ಸಹಜ. ಒಬ್ಬನ್ ಸೋಲ್ತಾನ, ಒಬ್ಬನ್ ಗೆಲ್ತಾನ. ಈ ಸೋಲು ನಾವು ಸೋಲಿವಿ ಅವ್ರ ಮೇಲೆ ದ್ವೇಷ, ನಾವು ಗೆದ್ದಿವಿ ಅವ್ರ ಮೇಲೆ ದ್ವೇಷ, ಈ ದ್ವೇಷದಿಂದ ಮುಂದೆ ಬರಕ್ ಸಾಧ್ಯ ಇಲ್ಲ. ಪ್ರೀತಿಯಿಂದ ಮನ್ಸು ಗೆಲ್ಬಹುದು, ದೇಶ ಗೆಲ್ಬಹುದು. ದ್ವೇಷದಿಂದ ಏನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಎಂತದಂದ್ರೆ ಒಂದ್ ದೊಡ್ಡ ವೇದಿಕೆ ಕೊಡ್ತೈತೆ ಪ್ರೀತಿ. ದ್ವೇಷ ಅಲ್ಲಿ ಅಲ್ಲಿಗೆ ಶಾಶ್ವತ ಇರೋದಿಲ್ಲ, ನಷ್ಟ ಎಲ್ಲಾರ್ಗೆ ನಷ್ಟ ಉಂಟು ಮಾಡ್ತೈತೆ. ಅದಕ್ಕೆ ತಮ್ಮೆಲ್ಲರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ, CPL 3 ಏನ್ ಆಡ್ಸಕತ್ತಿರಲ್ಲ, ಇದ್ರಂತ ನೀವು ಯುವಕರು ಕರ್ನಾಟಕ ಸ್ಟೇಟ್ ಲೆವೆಲ್, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಆಡ್ಬೇಕು ಅಂತ ಅಭ್ಯಾಸ ಉಡ್ಸ್ಕೊಬೇಕು. ಕೆಟ್ಟ ಚಟುವಟಿಕೆ, ಕೆಟ್ಟ ಅಭ್ಯಾಸಗಳು ಬಿಟ್ಟು ಕ್ರೀಡೆಯಿಂದ ನಮ್ಮ ಇಲ್ಲಿ ಮುಖಂಡರು, ರಾಜಕೀಯ ಮುಖಂಡರು ನಮ್ಮ ಇಷ್ಟು ಹುಡುಗರು ಆಡ್ತಾರಲ್ಲ, ಇವ್ರಿಗೆ ಒಳ್ಳೆ ಸ್ಟೇಡಿಯಂ ಕಟ್ಟಿ ಕೊಡ್ಬೇಕಂತೇಳಿ ಅವ್ರ ಮನ್ಸಿಗೆ ಬರ್ಬೇಕು. ಈ ಹುಡುಗರಿಗೆ ಪ್ರೋತ್ಸಾಹ ನೋಡಿ, ನಾವು ಪ್ರೋತ್ಸಾಹ ಕೊಟ್ಟು ಒಳ್ಳೆ ಸ್ಟೇಡಿಯಂ ಕಟ್ಟಿಕೊಡೋಣ. ಈ ವೇದಿಕೆಯಿಂದ ನಮ್ಮ ಶಾಸಕರಿಗೆ, JN Ganesh ಅಣ್ಣಗ್ ನಾವು ಒಂದು ರಿಕ್ವೆಸ್ಟ್, ಅಣ್ಣ ಮುಂದೆ ಬರೋಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಸ್ಟೇಡಿಯಂ ಕಟ್ಬೇಕಣ್ಣ ನೀನು ಈ ನಮ್ಮ ಕಂಪ್ನಿಯಲ್ಲಿ. ಯಾಕಂದ್ರೆ ಈ ಕ್ರೀಡಾಪಟುಗಳು ಎಷ್ಟು ಕಷ್ಟಪಟ್ಟಾರ ಗೊತ್ತಾ? ಈ ಕ್ರೀಡೆ ಆಡಕ ಯಾರೋ ಗ್ರೌಂಡ್ ಕೊಡಲ್ಲ, ಏ ಇಲ್ಲಿ ಆಡ್ಬೇಡ್ರಪ್ಪ ಅಂತಾರ, ಮತ್ತೆ ಇನ್ನೊಂದ್ ಕಡೆ ಹೋಗ್ತಾರ, ಅಲ್ಲಿ ಬೇರೆಯವ್ರು ಆಡ್ತಿರ್ತಾರ. ಇವೆಲ್ಲ ಸಮಸ್ಯೆಗಳಿಂದ ಪಾರಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಮತ್ತೆ ಇಂಥ ಚಟುವಟಿಕೆಗಳಿಗೆ ಬರ್ತಾರ. ಈಗ ನಮ್ ಸ್ವಂತ ಸ್ಟೇಡಿಯಂ ಇದ್ರೆ ಏನಾಗ್ತತೆ, ಎಲ್ಲರಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾರ, ಮುಂದೆ ಬರೋಂಥ ಮಕ್ಳು ಕೂಡ ಅವೆಲ್ಲ ಅನುಕೂಲ ಆಗ್ತತೆ. ಈ ವೇದಿಕೆಯಿಂದ ಇಲ್ಲಿ ನಮ್ಮ ಅಣ್ಣ ತಮ್ಮರವರು ಏನು ಈ ವೇದಿಕೆಗೆ ಸೇರಿದಾರ, ನಮ್ಮೆಲ್ಲರಿಗೆ ಈ ವೇದಿಕೆಯಲ್ಲಿ ಕುಂತರವ್ರಿಗೆ ಎಲ್ಲರಿಗೆ ಒಂದು ಸುತ್ತ ಈ ತರ ನೀವು ಎಲ್ಲಾ ಯುವಕರಿಗೆ, ಎಲ್ಲಾ ಸಮಾಜದ ಯುವಕರಿಗೆ ಪ್ರೋತ್ಸಾಹ ಮಾಡಂತ ಮಾಡ್ಕೊಂಡು ಇಂಥ ಕ್ರೀಡೆಗಳು ಸದಾ ಕಾಲ ನಡೀಬೇಕಂತೇಳಿ ನಾನು ಈ ಮಾತಲ್ಲಿ.